ಪಾರ್ವತಿದೇವಿ ಹಿಮಾಲಯ ಪರ್ವತದ ರಾಜ ಹಿಮವಂತ ಮತ್ತು ರಾಜಮಾತೆ ಮೇನಾದೇವಿ ಅವರ ಪುತ್ರಿ. ಬಾಲ್ಯದ ನಂದಿನಿಯಲ್ಲಿ ಚಂದ್ರನಂತೆ ಪ್ರಭೆಯುತಳಾಗಿದ್ದಳು, ಆದರೆ ಆತ್ಮದಲ್ಲಿ ಬೆಂಕಿಯಂತ ಶಕ್ತಿ ಇತ್ತು. ಅವಳು ಜನ್ಮದಿಂದಲೂ ತಪಸ್ಸಿನ ಮತ್ತು ಶ್ರದ್ಧೆಯ ಮಾರ್ಗದಲ್ಲಿದ್ದಳು. ಬ್ರಹ್ಮದೇವನ ಆಶೀರ್ವಾದದಿಂದ ಅವಳ ಈ ಜನ್ಮದ ಗುರಿಯೇ ಶಿವನ ಪತ್ನಿಯಾಗಿ ಲೋಕಕ್ಷೇಮಕ್ಕೆ ಕಾರಣವಾಗುವುದು. ಅವಳು ಹಿಮಾಲಯದ ಬಾಗಿಲಲ್ಲಿ ನಿಂತು ಕಠಿಣ ತಪಸ್ಸಿಗೆ ಮುಂದಾದಳು. ವರ್ಷಗಳ ಕಾಲ ಉಗುರುಬೆಳೆಯ ಉಸಿರಿಲ್ಲದ ಸ್ಥಿತಿಯಲ್ಲಿಯೇ ನಿರ್ಜಲ ತಪಸ್ಸು ಮಾಡಿದರು. ದೇವತೆಗಳಿಗೂ ಈ ತಪಸ್ಸು ಆಶ್ಚರ್ಯವಾಗಿದೆ. ಇದೇ ಸಮಯದಲ್ಲಿ ತಾರಕಾಸುರ ಎಂಬ ಮಹಾಸುರನು ಬ್ರಹ್ಮದೇವನಿಂದ ವರ ಪಡೆದು ದೈವತೆಗಳಿಗೂ ಭಯದ ಕಾರಣನಾಗಿದ್ದ. ಅವನನ್ನು ನಾಶಮಾಡಬಲ್ಲವನು ಶಿವನ ಪುತ್ರನೇ ಎಂಬ ದೈವಧ್ವನಿ ಕೇಳಿದಾಗ ದೇವತೆಗಳು ಶಿವನನ್ನು ವಿವಾಹವಾಗಿಸಲು ಪಾರ್ವತಿಯ ಸಹಾಯಕ್ಕೆ ಬಂದರು. ಕಾಮದೇವನು ಶಿವನ ಮನಸ್ಸನ್ನು ಸಂಚಲಿಸಲು ಪ್ರಯತ್ನಿಸಿದ, ಆದರೆ ಶಿವನು ಕೋಪದಿಂದ ತನ್ನ ತುತಿಯ ನೇತ್ರದಿಂದ ಕಾಮನನ್ನು ಸುಟ್ಟುಹಾಕಿದ. ಈ ಘಟನೆ ಪಾರ್ವತಿಯ ಭಕ್ತಿಯ ಪರೀಕ್ಷೆಯಾಗಿದ್ದು, ತಾನೇ ತನ್ನ ಪ್ರೇಮದ ಮೇಲೆ ನಂಬಿಕೆ ಇಟ್ಟುಕೊಂಡಳು. ಅವಳು ನಿಂತದ್ದೇ ಭಕ್ತಿಯ ಶ್ರೇಷ್ಠತೆಗಾಗಿ, ತಾನು ಯಾವುದಕ್ಕೂ ಭಯವಿಲ್ಲ ಎಂದು ತೋರಿಸಿದಳು. ತಪಸ್ಸಿನಿಂದ ತೃಪ್ತರಾದ ಶಿವನು ಕೊನೆಗೆ ಪಾರ್ವತಿಯ ಭಕ್ತಿಯ ಮಹತ್ವವನ್ನು ಅರಿತುಕೊಂಡರು. ಆತನು ತಾನು ತ್ಯಾಗದ ಪ್ರತಿಮೆಯಾದ ಅವಳನ್ನು ಪತ್ನಿಯಾಗಿ ಅಂಗೀಕರಿಸಿದ. ದೇವತೆಗಳು, ಋಷಿಗಳು ಮತ್ತು ಲೋಕದ ಎಲ್ಲ ಪ್ರಾಣಿಗಳು ಆ ಮದುವೆಗೆ ಸಾಕ್ಷಿಯಾದರು. ವಿವಾಹವು ಏಕಕಾಲದಲ್ಲಿ ಭಕ್ತಿ, ಪ್ರೇಮ, ಶಕ್ತಿ ಮತ್ತು ವೈರಾಗ್ಯದ ಸಂಗಮವಾಗಿತ್ತು. ಪಾರ್ವತಿಯು ಮಾತ್ರ ಶಿವನ ಪತ್ನಿಯಾಗಿ ಮಾತ್ರವಲ್ಲ, ಲೋಕದ ರಕ್ಷಣೆಗೆ ಅವಳು ವಿವಿಧ ರೂಪಗಳನ್ನು ತಾಳಿದಳು. ದುರ್ಗಾ, ಮಾಯೆಯ ಮೇಲೆ ವಿಜಯ ಸಾಧಿಸುವ ಶಕ್ತಿ. ಕಾಳಿ, ಅಧರ್ಮವನ್ನು ನಾಶ ಮಾಡುವ ಕ್ರೋಧದ ಶಕ್ತಿ. ಅನ್ನಪೂರ್ಣೇಶ್ವರಿ, ಭೂಮಿಯಲ್ಲಿ ಆಹಾರ, ಸಮೃದ್ಧಿಯನ್ನು ಹರಡುವ ಮಾತೆ. ಮೀನಾಕ್ಷಿ, ಮಧುರೈನಲ್ಲಿ ರಾಜ್ಯವಾಡಿದ ದೈವೀ ಶಕ್ತಿಯ ರೂಪ. ಪಾರ್ವತಿಯು ಒಂದೇ ತಾಯಿ, ಆದರೆ ಅವಳ ರೂಪಗಳು ಎಲ್ಲ ಜಗತ್ತನ್ನು ಆವರಿಸಿಕೊಂಡಿವೆ. ಶಾಂತಿಯೂ ಶಕ್ತಿಯೂ ಪ್ರೇಮವೂ ಕ್ರೋಧವೂ. ಪಾರ್ವತಿ ದೇವಿಯ ಕತೆ ಇದು ಮಾತ್ರವಲ್ಲ, ಅವಳು ಶಕ್ತಿ ಎಂಬ ತತ್ವವನ್ನು ಪ್ರತಿನಿಧಿಸುತ್ತಾಳೆ. ಶಿವನು ಶವವಾಗಿರುತ್ತಾನೆ ಶಕ್ತಿಯಿಲ್ಲದೆ ಎಂಬ ತಾತ್ಪರ್ಯವಿದೆ. ಈ ಕಾರಣದಿಂದಾಗಿ ಪಾರ್ವತಿ ದೇವಿಯು ಶಕ್ತಿಯ ದೈವೀ ಸ್ತ್ರೀ ರೂಪವೆಂದು ಪೂಜ್ಯಳಾಗಿದ್ದಾಳೆ. ಅವಳ ತ್ಯಾಗ, ಸಹನೆ, ಧೈರ್ಯ ಮತ್ತು ಪ್ರೀತಿ ಇವು ಇಂದಿನ ಸಮಾಜಕ್ಕೂ ಮಾರ್ಗದರ್ಶಕವಾಗಿವೆ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಭವಿಷ್ಯದ ಹೊಸ ವಿಡಿಯೋಗಳನ್ನು ತಯಾರಿಸಲು ನನ್ನನ್ನು ಬೆಂಬಲಿಸಿ.